ಜೀವನದ ಸೌಂದರ್ಯವನ್ನು ಯಾವ ರೀತಿ ಹೆಚ್ಚಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ಶುಭಾಶಯದ.
ನೆಲದೊಳರ್ಥವ ನೀವುದಿಲ್ಲ, ನೆಲದೊಳರ್ಥವ ನೀವುದಿಲ್ಲ, ಸ್ಥಳವನೈವನು ಮುನ್ನ ಕೊಡೆನು, ಎನ್ನಿಲೆಯ ಭಾಗವ ನೀಸ ಕೊಟ್ಟಡೆ ನಿನ್ನ ಮೇಲಾನೆ, ನೆಲದ ಕಡೆಯಲಿ ಮುಳ್ಳು ಮನೆಯು.
ಮುಗೀತಲ್ಲ ಹೇಳ್ದ, ಒಂದು ಸೂಜಿ ಮನೆ ಅಷ್ಟು ಜಾಗ ಕೊಡೋಲ್ಲ, ಹೋಗು ಕದನವ ಕೊಂಡು ಬಾ. ಮುಗಿದೋಯ್ತು ಡಿಕ್ಲರೇಷನ್. ಕೃಷ್ಣನ್ ಹೇಳ್ದ, ವಾಗಯ ವಾಗಯ. ಕೃಷ್ಣನ್ಗೆ ಯಾವುದಾಟಿಲ್ಲಿ ವಾಗಯ ನೀನು, ಗೆಟ್ ಔಟ್. ಆ ಮಟ್ಟಕ್ಕೆ ಹೋಗ್ಬಿಟ್ಟ ದುರ್ಯೋಧನ. ಹೋಗು, ನಾನು ಕದನವ ಕೊಂಡು ಬಾ, ಯುದ್ಧಕ್ಕೆ ರೆಡಿ ಮಾಡ್ಕೊಂಡು ಬಾ ಅಂದ. ಒಳಗಡೆ ಕೃಷ್ಣನಿಗೆ ಅಪರಿಮಿತವಾದ ಖುಷಿ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನಂಗಾಗಿದೆ. ಹೋಗು. ಕೃಷ್ಣ ಹೊರಟ. ಸ್ವಲ್ಪ ಭೀಷ್ಮ ದ್ರೋಣರೆಲ್ಲರೂ ಬಂದರು. ಬೇಡ ಬೇಡ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂಥೇಳಿ ಆ್ಯಂಟಿ ಚೇಂಬರಿಗೆ ಕರ್ಕೊಂಡು ಹೋದರು. ಕೃಷ್ಣನ ಆ್ಯಂಟಿ ಚೇಂಬರಿಗೆ ಕರ್ಕೊಂಡು ಆ್ಯಂಟಿ ಚೇಂಬರ್ ಕೂರಿಸಿದ್ರು ಕೃಷ್ಣನ. ಇಲ್ಲಿ ಚೇಂಬರ್ನಲ್ಲಿ ದುರ್ಯೋಧನ, ದುಶ್ಯಾಸನ, ಕರ್ಣ ಎಲ್ಲ ಕೂತ್ಕೊಂಡ್ರು. ಏನು ಸೊಕ್ಕ ಅವನಿಗೆ, ಏನು ದಿಮಾಕು ಯಾರಿಗೆ? ಕೃಷ್ಣಂಗೆ. ಇವ್ರು ಮಾತಾಡ್ಕತ್ತೀಯ. ಆದ್ರಿಂದ ಈ ಭೀಷ್ಮ ದ್ರೋಣರು ಕರ್ಕೊಂಡು ಬರ್ತಾರೆ ಮತ್ತೀಗ. ಈ ಸಲ ಆ ಕೃಷ್ಣ ಒಳಗಡೆ ಬಂದ್ರೆ ಹಗ್ಗ ರೆಡಿ ಮಾಡ್ಕೊಳ್ಳಿ, ನಮ್ಮವರೆಲ್ಲ ರೆಡಿಯಾಗಿದೆ, ಆ ಕೃಷ್ಣನ ಕೈ ಕಾಲು ಕಟ್ಟಿ ಹಾಕ್ಬಿಡೋಣ.
ಧನ ಬಿದನೆ ಶ್ರೀವನಿತೆಯ ರಸನೆ ವಿಮಲ ರಾಜೀವ ಪೀಠನ ಬಿದನೆ ಜಗತಿ ಪಾವನನೆ ಸನಕಾದಿ ಸಜ್ಜನ ನಿಕರ ದಾತಾರ ರಾವಣ ಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜನವ ಗದುಗಿನ ವೀರ ನಾರಾಯಣ ಆನತ ಜನವ ಕಾವುನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತತ್ಪದಂ ದರ್ಶಿತಂ.
ವಿದ್ಯೆ ಕಮಲಲೋಚನೆ ವಿಶ್ವರೂಪೇ ವಿಶಾಲಾಕ್ಷಿ ವಿಶ್ವರೂಪೇ ವಿಶಾಲಾಕ್ಷಿ ವಿದ್ಯಾಂ ದೇಹಿ ನಮೋಸ್ತುತೇ. ಅಖಂಡಮಂಡಲಾಕಾರಂ.
ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅಧ್ಯಕ್ಷ ಭಾಷಣದಲ್ಲಿ ಒಂದು ಮಾತು ಹೇಳಿದರು, ಕೆಂಗಲ್ ಹನುಮಂತಯ್ಯನವ್ರನ್ನ ಜ್ಞಾಪಿಸ್ಕೊಂಡು. ನಾನು ಕೂಡ ಮತ್ತೊಮ್ಮೆ ಅವ್ರನ್ನ ಜ್ಞಾಪಿಸ್ಕೋತೇನೆ. ಕಾರಣ, ಈ ಆಡಳಿತಗಾರರಿಗೆ ಬರೀ ದುಡ್ಡಿನ ಚಿಂತೆ ಇರುತ್ತೆ, ಸಂಸ್ಕೃತಿ ಚಿಂತೆ ಕಮ್ಮಿ ಇರುತ್ತೆ. ಹಾಗಾಗಿ ಕೆಂಗಲ್ ಹನುಮಂತಯ್ಯನವ್ರಿಗೆ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರಿಗನ್ನಿಸ್ತು, ಮೊದಲು ನಮ್ಮ ಮಕ್ಕಳು ಸಂಸ್ಕಾರವಂತರಾಗಬೇಕು, ಸಂಸ್ಕೃತಿವಂತರಾಗಬೇಕು. ಹಳ್ಳಿನಲ್ಲಿ ನಾಲ್ಕನೇ ಕ್ಲಾಸ್ ಓದಿಲ್ಲ, ಹೆಬ್ಬೆಟ್ಟು ಓದ್ತಾನೆ, ಬೆಳಗ್ಗೆ ವ್ಯವಸಾಯ ಮಾಡ್ಕೊಂಡ್ಬರ್ತಾನೆ, ರಾತ್ರಿ ಮುದ್ದೆ ತಿಂದು ಮಲ್ಕೋತಾನೆ, ಅವನೂ ಕುಮಾರವ್ಯಾಸ ಭಾರತದ ಪದ್ಯ ಹೇಳ್ತಾನೆ. ಒಂದು ಮೇಲೆ ಇದನ್ನು ನಮ್ಮ ನಾಡಿನ ಜನಕ್ಕೆ ಮುಟ್ಟಿಸುವಂಥ ಒಂದು ಕೆಲಸನ ನಾವು ಮಾಡದೇ ಇದ್ದರೆ ಈ ಮುಖ್ಯಮಂತ್ರಿಗೆ ಬೆಲೆ ಅಂಥೇಳಿ ಅವ್ರು ಭಾವಿಸಿರ್ಬೇಕು ಅಂತ ನನ್ನ ಭಾವನೆ. ಆ ಕಾರಣಕ್ಕೆ ಅವರ ಸಚಿವ ಸಂಪುಟದಲ್ಲಿ ಒಬ್ಬರು ಶಿಕ್ಷಣ ಸಚಿವರಿದ್ದರು. ಶಿಕ್ಷಣ ಸಚಿವರಾಗುವವರೆಗೂ ಸಂಸ್ಕಾರ, ಯೋಗ್ಯತೆ ಅವೆಲ್ಲ ಇದ್ದರೆ ಚಂದ. ಹಾಗಾಗಿ ಅವರು ಒಬ್ಬರು ಶಿಕ್ಷಣ ಸಚಿವರಿದ್ದರು, ಎ ಜಿ ರಾಮಚಂದ್ರರಾಯರು ಅಂತ. ಹೊಳೆ ನರಸೀಪುರದಿಂದ ಗೆದ್ದು ಅವರು ಶಿಕ್ಷಣ ಸಚಿವರಾಗಿದ್ದರು. ಅವರು ಹೇಳಿದರು, ಗದಗಿನ ನಾಳಪ್ಪನ ಭಾರತನ, ಕುಮಾರವ್ಯಾಸರ ಭಾರತನ ನಾವು ಪ್ರಿಂಟ್ ಮಾಡಿಸಿ ಮನೆ ಮನೆಗೆ ಹಂಚೋಣ, ಎರಡು ರೂಪಾಯಿ ಮಾಡೋಣ ಬೆಲೆನ, ಆವಾಗ ಒಂದು ರೂಪಾಯಿ.
ಅವ್ರಿಗೊಂದು ಸನ್ಮಾನ ಮಾಡುವಂಥ ಯೋಗ ನನ್ನ ನನ್ನ ಜನ್ಮದ ಪುಣ್ಯ ಅಂತ ಅಂದ್ಕೊಳ್ತಾ ಈ ಗಮಕ ಮುಂದುವರಿಯುತ್ತೆ. ಖಂಡಿತ ಇದಕ್ಕೊಂದು ಹಿನ್ನೆಲೆ ಇದೆ, ಸಮಯ ತಗೋಬೋದಷ್ಟೇ. ಆದರೆ ಅದಕ್ಕೆ ಪ್ರಸಾದ್ ಅವರ ಧೈರ್ಯಕ್ಕೆ ಮೆಚ್ಚಿ ನಾನು ನಿಮ್ಮ ಜೊತೆಗೆ ಇದ್ದೀವಿ ಅಂತ ಹೇಳ್ತಾ ನನಗೆ ಒಂದು ಅವಕಾಶ ಕೊಡುತ್ತೆ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು. ಈಗ ಭಾನುಪ್ರಕಾಶ್ ಸರ್ ನಮ್ಮೊಂದಿಗಿದ್ದಾರೆ. ಅವರು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಎಲ್ಲ ತಾಯಂದ್ರೆ, ಆತ್ಮೀಯ ಬಂಧುಗಳೇ, ಭಾಳ ನನ್ನ ಇವತ್ತಿನ ಭವಿಷ್ಯದಲ್ಲಿ ಅನಿರೀಕ್ಷಿತವಾದಂಥ ಒಂದು ಪ್ರಸಂಗ ಅಂತ ಎಷ್ಟೊಂದು ಕಾಣುತ್ತೆ. ಹಾಗಾಗಿ ನಮ್ಮ ಪ್ರಸಾದ ಶುರು ಮಾಡ್ತಾ ಇದ್ದಾನೆ ಶಾಲೆ ಅಂತಂದಾಗ ನಾನು ಪಟ್ಟಾಭಿ ಬರದೆ ಇನ್ಯಾರು ಬರ್ಬೇಕು ಹೇಳಿ? ನಾನು ಕೇಶವರಾಯರ ಮನೆಯಲ್ಲಿ ಕೃಷ್ಣರಾಯರ ಮನೇಲಿ ಹುಟ್ಟಿರ್ಬೋದು, ಆದರೆ ಅವನು ನಮ್ಮ ಸಂಘದ ಸ್ವಯಂ ಸೇವಕ, ನಮ್ಮ ಪ್ರಸಾದ ಅವನು. ಪೂಜನೀಯ ಸರಸಂಘ ಚಾಲಕರು ಬಂದಾಗ ಒಂದು ಮಾತು ಹೇಳಿದರು, ಮತ್ತೂರು ಹೊಸಳ್ಳಿಯಲ್ಲಿ ಯಾವ್ಯಾವ ಸಂಸ್ಕೃತಿ ಕಲೆ ಇದೆಲ್ಲ ಬೀಜ ರೂಪದಲ್ಲಿದೆಯೋ ಅದನ್ನು ಬೀಜ ರೂಪದಲ್ಲೇ ಕಾಪಾಡಬೇಕು, ಯಾರಾದರೂ ಒಬ್ಬರು ಅದಕ್ಕೆ ಸ ತಮ್ಮ ಜೀ ಸಮಯ ಮಾಡಿಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿದರು. ಇದ್ದಾಗಲೇ ಹೇಳಿದರು. ಅವಾಗ ನಾವು ಮೂರು ಪೀಳಿಗೆಯಿಂದ ಸಂಗೀತ, ವೇದ, ಸಂಸ್ಕೃತ, ಗಮಕ ಕಲ್ತಿರೋರ್ನೆಲ್ಲ ಸೇರಿಸಿದ್ವಿ. ಆಗ ಪ್ರಸಾದನೂ ಇದ್ದ. ಸರಸಂಘ ಚಾಲಕರ ಅಪೇಕ್ಷೆಯನ್ನು ಈಡೇರಿಸ್ತಾ ಇರೋಂಥ ಸ್ವಯಂ ಸೇವಕ ಅಂತ ಹೇಳಿ ಅವನಿಗೆ ಅವನ ಬಗ್ಗೆ ನಂಗೆ ತುಂಬ ಅಭಿಮಾನ, ಅವನಿಗೆ ಶುಭ ಆಗಲಿ ಅಂತ ಹೇಳಿ ನಾನು ಬಯಸ್ತೇನೆ. ಮುಂಚೆ ಕಲೆ, ಸಂಸ್ಕೃತಿ, ಗಮಕ, ಸಂಗೀತ ಎಲ್ಲವೂ ಕೂಡ ರಾಜಾಶ್ರಯದಲ್ಲಿ ನಡೀತಾ ಇತ್ತು. ಡೆಮೋಕ್ರಸಿ ಬಂದ ಮೇಲೆ, ಪ್ರಜಾಪ್ರಭುತ್ವ ಬಂದ ಮೇಲೆ ಇದೆಲ್ಲವೂ ಕೂಡ ಜನಾಶ್ರಯದಲ್ಲಿ ನಡೀತಾ ಇದೆ. ರಾಜರೇ ಜನಾಶ್ರಯದಲ್ಲಿ ಇದ್ದ ಮೇಲೆ ಯಾರು ರಾಜರಾಗಬೇಕೋ ಅವರು, ನಾವು ಜನಗಳು ಆಶೀರ್ವಾದ ಮಾಡಿದ್ರೆ ಅವ್ರು ರಾಜರಾಗ್ತಾರೆ, ನಾವು ಆಶೀರ್ವಾದ ಮಾಡಲಿಲ್ಲ ಅವ್ರು ಕೆಳಗಡೆ ಬರ್ತಾರೆ. ಹಾಗಾಗಿ ಜನಾಶ್ರಯದಲ್ಲಿ ಇರುವಂತಹ ರಾಜರಿರ್ಬೇಕಾದ್ರೆ ಇದು ಕೂಡ ಜನಾಶ್ರಯದಲ್ಲೇ ನಡಿಬೇಕು. ಜನ ಮನಸ್ಸು ಮಾಡದೇ ಇದ್ರೆ ಇದು ನಮ್ಮಿಂದ ಹೋದಂಥವ್ರು ಸರ್ಕಾರಗಳು ಯೋಚನೆ ಮಾಡುತ್ತೆ ಅಂತ ನಾವು ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದೆಲ್ಲ ಉಳಿದಿರೋದು ಸಾವಿರಾರು ವರ್ಷಗಳಿಂದ ಕೇವಲ ಜನತೆಯ ಒಂದು ಪೋಷಣೆಯಿಂದ ಉಳಿದಿದೆ. ಆ ಹಿನ್ನೆಲೆಯಲ್ಲಿ ನಾನು ಶಿವಮೊಗ್ಗದ ಸಹೃದಯರಲ್ಲಿ ವಿನಂತಿ ಮಾಡ್ತೇನೆ, ಗಮಕ ಹೊಸಳ್ಳಿಯಿಂದ ಶಿವಮೊಗ್ಗದಲ್ಲಿ ಇರಲಿಲ್ಲ ಅಂತಲ್ಲ, ಒಂದು ಸಣ್ಣ ಹೆಜ್ಜೆಯನ್ನು ಇಟ್ಟಿದೆ. ಹಾಗಾಗಿ ಅದನ್ನು ದೊಡ್ಡ ಹೆಜ್ಜೆಯನ್ನಾಗಿ ಶಿವಮೊಗ್ಗದವ್ರು ಮಾಡಬೇಕು. ಆ ಗಮಕ ಪದಕ್ಕೆ, ಗಮಕ ಪದ ಅಂತ ಹೇಳಿದ್ರೆ ಪದ ಅಂದ್ರೆ ಒಂದು ಶಬ್ದನೂ ಆಗ್ಬೋದು, ಪದ ಅಂದ್ರೆ ಪಾದನೂ ಆಗ್ಬೋದು. ಆ ಗಮಕ ಪದ ವಿಸ್ತಾರವಾಗಿ ಶಿವಮೊಗ್ಗದ ಎಲ್ಲ ವಾರ್ಡ್ಗಳಲ್ಲಿ, ಎಲ್ಲ ಮನೆಗಳಿಗೆ ವಿಸ್ತಾರ ಆಗುವ ಹಾಗೆ ತಾವೆಲ್ಲರೂ ಸಹಕಾರ ಕೊಟ್ಟು ಪ್ರಸಾದನ ಶಾಲೆಯನ್ನು ಚೆನ್ನಾಗಿ ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಮೂರನೇ ಸಂಗತಿ ಹೇಳಿ, ಹಾಗೆ ಆಗತ್ತಿದು ಖಂಡಿತ. ಯಾಕೆಂದ್ರೆ ಗಮಕ ಇಲ್ಲದೆ ಜೀವನ ಇಲ್ಲ. ಮಾತುಗಳಲ್ಲಿ ಏರಿಳಿತ ಇಲ್ಲದೆ ಮಾತಾಡಿದ್ರೆ ಯಾರಿಗಾದ್ರೂ ಅದು ಸೃಷ್ಟಿ ಆಗುತ್ತಾ? ಏರಿಳಿತ ಇದ್ರೇನೆ ಅದು. ಅದರಲ್ಲಿ ನೀವು ಯಾವುದನ್ನಾದ್ರೂ ಮಾಡಿ, ವೀರರಸ ಹೇಳಿ, ಬೀಭತ್ಸ ಹೇಳಿ, ಕರುಣೆ ಹೇಳಿ, ಸಂತವರು, ಪ್ರಸಾದ್ ಅಂತವರು ಅಥವಾ ವೆಂಕಟರಾಮ್ ಅಂತವರು, ಈ ಥರದವರು ವಿಶೇಷವಾಗಿ ಅದನ್ನು ಅಭ್ಯಾಸ ಮಾಡಿ ಇನ್ನೂ ಹತ್ತಾರು ಜನಕ್ಕೆ, ನಮಗೆ ನಾವು ಸಂತೋಷ ಪಡೋ ಗಮಕ, ಆದರೆ ಇವರಿಗೆ ಇನ್ನೂ ಹತ್ತಾರು ನೂರಾರು ಜನನ ಸಂತೋಷ ಪಡಿಸುವಂಥ ಗಮಕ ಇವ್ರ ಹತ್ರ ಆ ಕಲೆ ಬಂದಿದೆ ಅಂದರೆ ಪೂರ್ವಜನ್ಮದ ಪುಣ್ಯದಿಂದ ಅವರಿಗೆಲ್ಲ ಬಂದಿದೆ. ಇದನ್ನು ಅವರು ಸಾಧಿಸಬೇಕು ಮತ್ತು ಇದರಿಂದ ಮುಂದಕ್ಕೆ ತಗೊಂಡು ಹೋಗಬೇಕು ಅಂತ ವಿನಂತಿ ಮಾಡ್ತೇನೆ. ಕೊನೆಯದಾಗಿ, ಯಾವಾಗ ಭೂಮಿಯ ಭಾರವನ್ನು ಆದಿಶೇಷ ಹೊರ್ತಾನೋ ಆಗ ಭೂಮಿಗೆ ಏನು ಸಮಸ್ಯೆ ಇಲ್ಲ.
ಆದಿಶೇಷ ಹಿಂಗೆ ಅಲ್ಲಾಡಿದ್ರೆ ಭೂಮಿಗೆ ಸ್ವಲ್ಪ ಸಮಸ್ಯೆ. ಸುಬ್ರಹ್ಮಣ್ಯನೇ ಆಧಾರಕ್ಕೆ ನಿಂತ ಮೇಲೆ ಶಿವಮೊಗ್ಗದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಪ್ರಸಾದ ಕೊಡೋದಕ್ಕೆ ದತ್ತ ಬಂದಿದ್ದಾರೆ, ಸಾಕ್ಷಾತ್ ದತ್ತಾತ್ರೇಯ. ಮತ್ತೆ ನೀವೆಲ್ಲ ಗಮನಿಸಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಎಡಗಡೆಯಿಂದ ಯಾಕೆ ಬೀಳಲಿಲ್ಲ ಪ್ರಸಾದ, ಬಲಗಡೆಯಿಂದನೇ ಬಿತ್ತು. ಪೂಜ್ಯರಿಗೆ ಇಷ್ಟು ಸಂತೋಷ ಆಗಿದೆ. ಆ ಪರದೆಯನ್ನು ಸರಿಸಿದಾಗ ಭಗವಂತ ಪೂಜ್ಯರ ಕೈಯಿಂದ ಬ-, ಪ್ರಸಾದನಿಗೆ ಭಗವಂತ ಪ್ರಸಾದನೂ ಕೊಡಿಸಿದ್ದಾನೆ ಅಂತ ನಾನಂತೂ ನಂಬ್ಕೊಂಡಿದ್ದೇನೆ. ಹಾಗಾಗಿ ಇದೆಲ್ಲವೂ ಕೂಡ ವಿಸ್ತಾರ ಆಗಲಿ, ನಮ್ಮ ಪ್ರಸಾದ ಯಶಸ್ವಿ ಆಗಲಿ. ನಾನು ವಿಶ್ವಸಂಕೇತಿ ಭಾರತೀಯ ಅಧ್ಯಕ್ಷ. ಇದ್ರ ಬಗ್ಗೆ.
ಮೂಲಕ ಜೀವನದ ಸೌಂದರ್ಯವನ್ನು ಯಾವ ರೀತಿ ಹೆಚ್ಚಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ಶುಭಾಶಯದ ನುಡಿಗಳನ್ನಾಡಿದ ಶ್ರೀ ಭಾನುಪ್ರಕಾಶ್ ಅವರಿಗೆ ಧನ್ಯವಾದಗಳು.
ಬೆಳೆಸ್ತಾ ಇದೆ. ಇವತ್ತಿನ ದಿವಸ ಕನ್ನಡನ ಯಾರು ಬೆಳೆಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ಗಮಕಿಗಳು ಅದನ್ನು ಬೆಳೆಸ್ತಾ ಇದ್ದಾರೆ. ಯಾಕೆಂದರೆ ಭಾಷೆಯನ್ನು ಬೆಳೆಸ್ತಾ ಇರೋದು ಗಮಕಿಗಳು. ಇದನ್ನು ಅವತ್ತಿನ ದಿವಸನೇ ಕೆಂಗಲ್ ಹನುಮಂತಯ್ಯನವರು ಗಮನಿಸಿ ಎಲ್ಲ ಕಡೆಗಳಲ್ಲೂ ಕೂಡ ಗಮಕ ವಾಚನ ವ್ಯಾಖ್ಯಾನ ನಡೀಬೇಕು, ಅದಕ್ಕೆ ಸರ್ಕಾರದ ಪ್ರೋತ್ಸಾಹ ಇದೆ ಅಂತ ಹೇಳಿ ಅವತ್ತಿನ ದಿವಸನೇ ಗಮನಿಸಿ ಮಾಡಿದ್ರು ಇದನ್ನು ಕೆಂಗಲ್ ಹನುಮಂತಯ್ಯನವರು ಅವತ್ತಿನ ದಿವಸ. ಅದನ್ನು ಇವತ್ತಿನ ದಿವಸನೂ ಕೂಡ ಅದನ್ನು ಉಳಿಸ್ಕೊಂಡು ಬಂದಿರೋದು ಅವರೇ. ಯಾಕೆಂದರೆ ಭಾಷಾ ಪ್ರೌಢಿಮೆ, ಶುದ್ಧ, ಅದರ ಭಾಷೆಯಲ್ಲಿ ಶುದ್ಧತೆ, ಇವನ್ನೆಲ್ಲವನ್ನು ಕೂಡ ಚಾಚೂ ತಪ್ಪದೆ ಹೇಳ್ದಂಗೆ ಇವತ್ತಿನ ದಿವಸ ಉಳಿಸ್ಕೊಂಡು ಬಂದಿರೋರು ಅಂದರೆ ಗಮಕಿಗಳು. ವಾಚ.
ಪ್ರಸಾದ್ ಭಾರದ್ವಾಜ್ ಅವರಿಂದ ವಾಚನ, ಶ್ರೀಯುತ ವೈ ಎಸ್ ವಿ ದತ್ತ ಅವರಿಂದ ವ್ಯಾಖ್ಯಾನ, ಆ ಕಾರ್ಯಕ್ರಮವನ್ನು ಕೂಡ ಕೇಳಿಕೊಂಡು ತಾವು ತೆರಳಬೇಕು ಅಂತ ಹೇಳಿ ಪ್ರಥಮವಾಗಿ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಗಂಧರ್ವ ಗಮಕ ಪಾಠಶಾಲೆಯನ್ನು ಉದ್ಘಾಟನೆಯನ್ನು ಮಾಡಿಕೊಟ್ ಮಾಡಿಕೊಟ್ಟಂತಹ ಹಿರಿಯ ವ್ಯಾಖ್ಯಾನಕಾರರು ಹಾಗೂ ಕಡೂರಿನ ಮಾಜಿ ಶಾಸಕರು ಆದಂತಹ ಶ್ರೀಯುತ ವೈ ಎಸ್ ವಿ ದತ್ತ ಅವರು ತುಂಬ ಅಭಿಮಾನದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಪಾಠಶಾಲೆಯ ಉದ್ಘಾಟನೆಯನ್ನು ನಡೆಸಿಕೊಟ್ಟಿದ್ದಾರೆ. ಪ್ರಸಾದ್ ಭಾರದ್ವಾಜ್ ಬಗ್ಗೆ ಅವರು ತಮ್ಮ ಮಾತಿನಲ್ಲಿ ಹೇಳಿದರು, ಎಷ್ಟು ಅಭಿಮಾನವನ್ನು ಒಂದು ಪ್ರೀತಿಯನ್ನು ಪ್ರಸಾದನ ಬಗ್ಗೆ ಅವರು ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಎಲ್ಲೆಡೆ ಪ್ರಸಾದನ ಪ್ರಸಾದ್ ಭಾರದ್ವಾಜನ ಕಾರ್ಯಕ್ರಮಗಳಿಗೆ ಕರೆದುಕೊಂಡು ಹೋಗ್ತಾ ಅವನು ಗಮಕ ಕ್ಷೇತ್ರದಲ್ಲಿ ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಿನ್ನೆ ದೆಹಲಿಯಲ್ಲಿ ನಡೆದಂತಹ ಪ್ರಧಾನಿ ಮೋದಿಯವರ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ವೈ ಎಸ್ ವಿ ದತ್ತ ಅವರು ದೆಹಲಿಗೆ ತೆರಳಿದ್ರು. ಅಲ್ಲಿಂದ ಬಂದು ತಕ್ಷಣ ಇಲ್ಲಿಗೆ ಆಗಮಿಸಿದ್ದಾರೆ. ಆ ಶ್ರಮವನ್ನು ಲೆಕ್ಕಿಸದೆ ಅಭಿಮಾನದಿಂದ ಇಲ್ಲಿ ಬಂದು ಈ ಪಾಠಶಾಲೆಯನ್ನು ಉದ್ಘಾಟಿಸಿ ಪ್ರಸಾದನಿಗೆ ಹರಸಿದ್ದಾರೆ. ಅವರಿಗೆ ಗಮಕ ಗಂಧರ್ವ ಗಮಕ ಪಾಠಶಾಲೆ ಪರವಾಗಿ ಹಾಗೂ ಎಲ್ಲ ಗಮಕ ಕಲಾಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ.